ಅಂದರೆ
ಇವ್ರ ಥರನೇ ನೋಡ್ಕೋಬೇಕಾಗಿತ್ತು ಅವ್ರನ್ನೂ.
ಅಲ್ಲೈತೆ ಫೋಟೋ. ಅವ್ರು ಇನ್ನೂ ಮನೆಗ್ದಂಗೆ ಹಾವಿನಂಗೆ ಒಬ್ಬಳು ಹಿಂಗೆ ಹಾವಿನಂಗೆ ಹಿಂಗೆ ದೊಂಕೆನಂಗೆ, ಇನ್ನೊಬ್ಳು ಹಿಂಗೆ ಕೂತಿದ್ದಂಗೆ.
ಹಾಂ ಹಾಂ. ಯಾಕೆ ಈ ಥರ ಆಯಿತು ಅಂತ ನೀವೇನಾದ್ರು ಚೆಕಪ್ ಆ ಥರ ಏನು ಮಾಡಿಸ್ಲಿಲ್ವಾ ಅಮ್ಮ?
ಹೋಗಿದ್ವಿ ಇಮರ್ಜೆನ್ಸಿಗೆ ಇವನ್ನ ಕರ್ಕೋಗಿದ್ವಿ.
ಹ್ಞೂ
ಇದನ್ನೇ ಇರಬೇಕು, ನಾವು ಯಾಕೆ ಬದುಕಿರಬೇಕು, ಬದುಕಿ ಏನು ನಮಗಿನ್ನ ಬೇಡ, ನಾವು ಸಾಯಲೇಬೇಕು ಅಂತ ತೀರ್ಮಾನ ತಗೊಂಡ್ವಿ ನಾವು. ಹಾಗಾದ್ರೆ ನಮ್ಮ ಯಜಮಾನ್ರಿದ್ದಾಗ ನನಗೆ ಕಷ್ಟ ಸುಖ ಅನ್ನೋದು ಏನು ಗೊತ್ತಿತ್ತಿಲ್ಲ. ನನಗೆ 3 ಮಕ್ಕಳು ತಿರುಗಾಡದೇ ಇದ್ದವು, ಒಬ್ಬಳೇ ಮಗಳು ತಿರುಗಾಡ್ತಾಯಿತ್ತು. ಆ ಟೈಮಲ್ಲಿ ನನಗೆ 4 ಜನ ನನಗೆ ಮಕ್ಕಳು.
ಒಟ್ಟು 4 ಜನ ಮಕ್ಕಳಾ?
ಅದರಲ್ಲಿ ನಮ್ಮ ಯಜಮಾನ್ರು ಇದ್ದಾಗ ನನಗೆ ಅವರು ಕೆಲಸ ಮಾಡ್ರು ತಂದು ಹಾಕೋರು, ಮಕ್ಕಳು ನೋಡ್ಕೊಂಡು ನಾನು ಹೆಂಗೆ ಇದ್ದೆ. ನಮ್ಮ ಯಜಮಾನ್ರು ಹುಷಾರಿಲ್ಲದೆ ತೀರೋದ್ರು. ನನಗೆ ಹುಷಾರಿಲ್ದಿದ್ದಾಗ ಡಾಕ್ಟ್ರ್ ಹತ್ರ ಹೋಗಿ ನಿಮ್ಮ ಕಾಲು ಕಟ್ಕೊತೀನಿ, ನನಗೆ ನಮ್ಮ ಅಮ್ಮನ ಬಿಟ್ಟರೆ ಯಾರೂ ಇಲ್ಲ, ನಂಗೆ ಅದು ಒಂದು ಬೇಜಾರು, ನನಗೆ ನಮ್ಮ ತಾಯಿ ಉಳಿಸ್ಕೊಡಿ ಅಂತ ಬೇಡಿಕೆ ಬಿಟ್ಟನಂತೆ.
ಈಗ ಹ್ಞೂ
ನಂಗೆ ಸ್ವಯನೇ ಇತ್ತಿಲ್ಲ,
ಏನಾಗಿತ್ತು ಅಮ್ಮ?
ಹುಷಾರಿತ್ತಿಲ್ಲ. ಹಿಂಗೆ ಬೇಜಾರಕ್ಕೆ ಒಂದು ಸತಿ ಜನ ಕುಡ್ದಿತ್ತು ನಿಜ ನಾನು.
ಅಯ್ಯೋ.
ಕುಡ್ದಿದ್ದೆ ನಾನು.
ಹ್ಞೂ
ಬದುಕನೇ ಬಾರ್ದು, ನಾನು ಯಾಕೆ ಬಂದು ನಂಗೆ ಇವ್ನಿಗೆ ಕೊಡೋಕೆ ಮನ್ಸು ಬರ್ಲಿಲ್ಲ.
ಹ್ಞೂ
ನಾನು ಆ ಕರ್ಮಕ್ಕೆ ಎಲ್ಲಿ ಹೋಗಲಿ ಅಂತ ನಾನೇ ಬದುಕಬಾರ್ದು ಅಂತ ಆ ರೀತಿ ಮಾಡಿಬಿಟ್ಟಿದ್ದೆ.
ಹ್ಞೂ
ನೀವು ಹೋದ್ರೆ ನಾನೇ ಮಾಡಲಿ,
ಹ್ಞೂ
ನಾನು ಎಷ್ಟು ದಿನ ಇರೋಕತ್ತೆ, ನೀವು ಹೋಗಿ ಇನ್ನೇನು ತಾನೇ 1-2 ತಿಂಗಳು ಇರ್ತೀನಿ.
ಹ್ಞೂ ಹ್ಞೂ
ಏನು ನಮ್ಮ ನಾನು ಮಾಡಿದೆ ಹೋಗೋದು ಹೋದ್ರೆ ನನಗೂ ಕೊಟ್ಟೆ ಹೋಗಿ ಅಂದೆ.
ಹ್ಞೂ ಹಾಸನ ಮತ್ತು ಕೊಡಗಿನ ಗಡಿಯಲ್ಲಿರುವ ಒಂದು ಗಂಗಾವರ ಒಂದು ಚಿಕ್ಕ ಗ್ರಾಮ ಇದು. ಶನಿವಾರ ಸಂತೆ ಹೋಬಳಿಗೆ ಬರುತ್ತೆ. ಇಲ್ಲೊಂದು ಸಣ್ಣ ಮನೆ ಇದೆ. ಒಂದು ಈ ಮನೆನ ನೀವು ನೋಡ್ಬೋದು. ಆ ಗ್ರಾಮಕ್ಕೆ ಬಂದರೆ ಇಲ್ಲಿ ನೋಡಿ ನನ್ನ ಜೊತೆ ಇದ್ದಾರೆ ಇವರು ಜೈರಾಮ್ ಅವರು ಮತ್ತೆ ಅವರ ತಾಯಿ ರುಕ್ಮಿಣಿ ಅವರು.
ಜಯರಾಮ್.
ಇವ್ರನ್ನ ನೋಡಿ, ಜೈರಾಮ್ ಅವ್ರನ್ನ. ಇವತ್ತು ಇವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಅವರ ಬದುಕಿನ ಕತೆಗೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಜೈರಾಮ್ ಮತ್ತೆ ರುಕ್ಮಿಣಿ ಅವರ ಬದುಕಿನ ಕತೆನ ಇವತ್ತು ನಮ್ಮ ಜೊತೆ ಹಂಚ್ಕೊಳ್ಳಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ತೆ.
ನಮಸ್ತೆ.
ಜೈರಾಮ್ ಅವರೇ ನಿಮ್ಗೂ ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದೆ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನಾನು ಒಂದು ನ್ಯೂಸ್ ಚಾನಲ್ ನೋಡ್ತಿದ್ದೆ. ಅವಾಗ ನೀವು ಅಲ್ಲಿ ಅವ್ರ ಆಫೀಸ್ಗೆ ಹೋಗಿ ಅಳ್ತಾ ಇದ್ರಿ, ಇವ್ರನ್ನ ಕರ್ಕೊಂಡು ಹೋಗಿ, ಜೈರಾಮ್ ಅವ್ರನ್ನ ಎತ್ಕೊಂಡು ಹೋಗಿ ಅಳ್ತಾ ಇದ್ರಿ.
ಹೌದು ಹೌದು
ಇಲ್ಲ ನಮ್ಮ ಬದುಕಕ್ಕಾಗಲ್ಲ, ನಾವು ಸತ್ತೋಗ್ತೀವಿ, ನಮಗೆ ವಿಷ ಕೊಟ್ಬಿಡಿ, ಹಿಂಗೆ ನಮಗೆ ಕಷ್ಟ ಇದೆ, ಒಡವೆಲ್ಲ ತೊಗೊಂಡೋಗಿ ಅಡ ಇಟ್ಬಿಟ್ಟಿದ್ದೀನಿ, ಒಬ್ಬ ಮಗನ ನೋಡ್ಕೊಳಕ್ಕಾಗ್ತಿಲ್ಲ ಅಂತ ನೀವು ನೋಡಿದ್ರಿ. ಒಂದಷ್ಟು ಕರ್ನಾಟಕದ ಜನ ನಿಮಗೆ ಸಹಾಯ ಮಾಡಿದ್ರು.
ಹೌದು.
ಏನಾಗಿತ್ತು ಘಟನೆ? ಯಾಕೆ ನೀವು ಆ ಥರ ಎಲ್ಲ ಮಾತಾಡಿದ್ರಿ? ಏನಾಯ್ತು ಅಮ್ಮ, ನಿಮ್ಮ ಹಿಂದಿನ ಕತೆ ಏನು?
ನಾವು ಹಾಗಾದ್ರೆ ನಮ್ಮ ಯಜಮಾನ್ರಿದ್ದಾಗ ನನಗೆ ಕಷ್ಟ ಸುಖ ಅನ್ನೋದು ಏನು ಗೊತ್ತಿತ್ತಿಲ್ಲ.
ಹ್ಮ್
ನನಗೆ 3 ಮಕ್ಕಳು ತಿರುಗಾಡದೇ ಇದ್ದವು, ಒಬ್ಬಳೇ ಮಗಳು ತಿರುಗಾಡ್ತಾಯಿತ್ತು.
ಹ್ಮ್
ಆ ಟೈಮಲ್ಲಿ ನನಗೆ 4 ಜನ ನನಗೆ ಮಕ್ಕಳು.
ಒಟ್ಟು 4 ಜನ ಮಕ್ಕಳಾ?
ಅದರಲ್ಲಿ ನಮ್ಮ ಯಜಮಾನ್ರು ಇದ್ದಾಗ ನನಗೆ ಅವರು ಕೆಲಸ ಮಾಡ್ರು ತಂದು ಹಾಕೋರು, ಮಕ್ಕಳು ನೋಡ್ಕೊಂಡು ನಾನು ಹೆಂಗೆ ಇದ್ದೆ. ನಮ್ಮ ಯಜಮಾನ್ರು ಹುಷಾರಿಲ್ಲದೆ ತೀರೋದ್ರು.
ಹ್ಮ್.
ತೀರೋಗಿ 1-2 ವರ್ಷ
ಏನು ಕೆಲಸ ಮಾಡ್ತಿದ್ರು ಅವರು?
ಕೂಲಿ ಕೆಲಸ ಹೋಗ್ತಾಯಿದ್ರು ತೋಟಕ್ಕೆ ಹೋಗ್ತಾಯಿದ್ರು.
ಕೂಲಿ ತೋಟದ ಕೆಲಸ ಮಾಡ್ತಿದ್ರು.
ಅಷ್ಟು ಪರಿಸ್ಥಿತಿ ಇದ್ದರೂ ನನಗೆ ಕೂಲಿ ಕೆಲಸ ಮಾಡ್ತಿದ್ವಿ ನಾವು, ಬಡವರು ಅನ್ನೋ ಪರಿಸ್ಥಿತಿನೇ ನಮಗೆ ಕಾಣಿಸ್ದಂಗೆ ಅವನ್ನ ಸಾಕಿರೋ ನಮ್ಮ ಗಂಡ.
3 ಜನ ಮಕ್ಕಳು handicapped.
ಆಗ ನಮಗೆ ಕಷ್ಟ, ನಾವು ಬಡವರಾಗಿದ್ದೀವಿ ಅನ್ನೋದು ಇದನ್ನೇ ನಮಗೆ ತೋರಿಸ್ಲಿಲ್ಲ, ಆ ಥರ ಸಾಕಿರೋ ನಮ್ಮ ಯಜಮಾನ್ರು. ಆ ಟೈಮಲ್ಲಿ ಅವ್ರು ತೀರು ಹೋಗ್ಬಿಟ್ರು. ತೀರೋಗಿ ಒಂದು 2 ವರ್ಷ ಗೋಳು ಹತ್ತಿದ್ವಿ. ಗೋಳು ಹತ್ತಿರೋ ನಮಗೆ ಜೀವನ ಮಾಡೋಕೆ ಸಖತ್ತು ಕಷ್ಟ ಆಗ್ಬಿಡ್ತು, ಸಾಲ ಆಗ್ಬಿಡ್ತು. ಸಾಲ ಒಡವೆ ಗಿಡವೆ ಎಲ್ಲ ತಗೋ ಬ್ಯಾಂಕಿಗೆ ಅಲ್ಲಿ ಇಲ್ಲಿ ಇಟ್ಟು ಎಲ್ಲನೂ ಏನೇ ಇದು ಮಾಡಿದ್ರು ನನಗೆ ಉಳಿಸ್ಕೊಳಕ್ಕೆ ಆಗ್ಲಿಲ್ಲ. ಏನಾದ್ರು ಬದುಕು ಹುಷಾರಿಲ್ಲದೆ ತೀರೋಗಿತ್ತು.
ಅವ್ರಿಗೆ ಏನಾಗಿತ್ತು? ಹುಷಾರಿಲ್ಲ.
ಹುಷಾರಿಲ್ಲದೆ
ಹಾಸ್ಪಿಟ್ಲ್ಗೆ ಅಡ್ಮಿಟ್, ಯಾವ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರಿ?
ಹಾಸನದಲ್ಲಿ ಅಡ್ಮಿಟ್ ಮಾಡಿತ್ತು, ಅಲ್ಲಿಂದಲೇ ಹೆಣ ತಂದಿತ್ತು. ಆಮೇಲೆ ಆಗ ಅವರು ಹಂಗೆ ಹಿಂಗೆ ಮನಸ್ಸಿಗೆಲ್ಲ ಬೇಜಾರ, ಮತ್ತು ಸಣ್ಣ ಕಾಕದ ನೋವ್ಕೊ ಬಂದರು. 24 ಗಂಟೆ ಯೋಚನೆ, ನನಗೆ ಹಿಂಗೆ ಪರಿಸ್ಥಿತಿ ಕೊಟ್ಟನಲ್ಲ ಅಂತವ. ಆ ಟೈಮಲ್ಲಿ ಅವ್ರು ತೀರ್ ಹೋದಾಗ ನಮಗೆ ನಾನು ಕಷ್ಟಪಟ್ಟು ಸಾಕಬೇಕು ಅಂತವ ಏನೇ ಇದು ಮಾಡೋಕ್ಕೋರು ಇವನ್ನ ಬಿಟ್ಟು ಹೋಗೋಕ್ಕಾಯ್ತಿತ್ತಿಲ್ಲ. ನಮಗೆ ಕೇವಲಾಗ ಆಗ್ಬಿಟ್ವಿ ನಾವು. ಎಲ್ಲರ ಮುಂದೆ ನಮಗೆ ಗಂಡಿದ್ದಾಗ ಆ ಥರ ಇದ್ವಿ, ಈಗ ಕೇವಲ ಆಗೋದಲ್ಲ ಅಂತ ನನಗೂ ಮನ್ಸಿನ ನೋವು. ನಾನು ಇವನು ಒಳನು ನನಗೆ ಬಿಟ್ಟು ಹೋಗೋಕ್ಕೂ ಗೊತ್ತಿತ್ತಿಲ್ಲ. ಬಿಟ್ಟು ಹೋಗ್ದರೆ ಹೊಟ್ಟೆಗೆ ವಿಧಿತ್ತಿಲ್ಲ. ಬಿಟ್ಟೋರೆ ಹಿಂಗೆ ಬೆಳಗ್ಗೆ ಕೂರ್ಸೋರೆ ಸಾಯಂಕಾಲ ಬರ್ತಿತ್ತು, ಅಷ್ಟೊತ್ತರಿಗೆ ಸುಸ್ತಾಗಿರೋದು, ಹಿಂಗೆ ಕೂತಿರ್ಬೇಕು, ಸೊಂಟೆಲ್ಲ ನೋವು ಬಂದು ಕಣ್ಣೀರು ಒಬ್ನಿಗೊಬ್ಬನೇ ಕೂತ್ಕೊಂಡ್ರಳನು.
ಹಿಂಗೆ ಕೂತಿರ್ಬೇಕು.
ಆ ಟೈಮಲ್ಲಿ ನಾನು ಬಂದ್ಬಿಟ್ಟು ಬೇಡ, ನಾವು ಬದುಕಿ ಯಾವ ಪ್ರಯೋಜನ ಇರಬೇಕು, ನಾವು ಯಾಕೆ ಬದುಕಿರಬೇಕು, ಬದುಕಿ ಏನು ನಮಗಿನ್ನ ಬೇಡ, ನಾವು ಸಾಯಲೇಬೇಕು ಅಂತ ತೀರ್ಮಾನ ತಗೊಂಡ್ವಿ. ಆಗ ಹಿಂಗೆ ಗ್ರಾಮಸ್ಥರು ಮತ್ತು TV ಅದು ಇಲ್ಲಿ ನೋಡಾರಲ್ಲ, ಆಗ ಹೇಳಿ ಸುವರ್ಣ ನ್ಯೂಸಿಗೆ ಹೋಗು, ನೀನು ಹೆಂಗೆ ನಿನ್ನ ಕಾಪಾಡ್ತಾನೆ ಅಂತ ಗ್ರಾಮಸ್ಥರೆಲ್ಲ ಹೇಳಿರು. ಹೋದೆ, ಹೋಗಿ ಅಲ್ಲೆಲ್ಲ ನನ್ನ ಕಷ್ಟ ಸುಖ ನೋಡಿದೆ, ಹೇಳಿ ಕೇಳ್ಕೆಂದೆ. ಹೇಳ್ಕೆಂದಾಗ ಅವರು ನೋಡ್ತೀವಮ್ಮ, ಏನಾರು ಸಹಾಯ ಮಾಡ್ತೀವಿ ನಿಮಗೆ.
ಜಯಪ್ರಕಾಶ್ ಸರ್.
ಜಯ ಪ್ರಕಾಶ್ ಸರ್ ಅವರು ಹೇಳಿ ಎಲ್ಲ ನಾನು ಎಲ್ಲ ಪ್ರತಿಯೊಂದು ಹೇಳ್ದೆ, ಹಿಂಗೆ ಒಡವೆ ಎಲ್ಲ ಹಿಂಗೆ ಮಾಡಿದೆ, ನನಗೇನು ಬೇಡ, ಒಡವೆ ಬೇಡ, ಬೇಕಾರೆ ಸಾಲ ಒಂದು ತೀರಿಸ್ಕೊಡಿ ನನಗೆ, ಸಾಲ ಕೊಟ್ಟರು ಬಡ್ಡಿನೂ ಕೊಡು ಅಂತ ಕೇಳ್ತಾಯಿಲ್ಲ, ಬರೀ ಸಾಲ ಅಸಲು ಕೊಡು ಸಾಕು ನಮಗೆ ಅಂತ ಕೇಳ್ತಾರೆ. ಇವತ್ತು ಅವ್ನ ಆಸ್ಪತ್ರೆಗೆ ಕರ್ಕೋಬೇಕು ಅಂದ್ರೆ ಅವರು ಇವರು ಒಂದು 50-100 ಕೇಳಬೇಕು, ಅದು ವಾಪಸ್ ನನಗೆ ಕೊಡೋಕ್ಕೂ ಏಗ್ತಿಲ್ಲ, ಆ ಪರಿಸ್ಥಿತಿ ಆಗಿದ್ನಿ ಅಂತ ಹೇಳಿದಾಗ ಅವರು ಆಯ್ತಮ್ಮ, ನಾನು ಎಷ್ಟು ನಮಗೆ ದೇವರು ಸಹಾಯ ಮಾಡೋಕ್ಕೆ ಮಾಡ್ತಾರೆ ಅದು ಮಾಡಿಕೊಡ್ತೀನಿ ಅಮ್ಮ, ಹಾಗೆಲ್ಲ ಮಾಡ್ಕೋಬೇಡಿ, ಏನಾದ್ರು ಸಾಯಬೇಕು ಮಾಡಬೇಕು ಅಂತ ನಾವು ಏನಾದ್ರು ಮಾಡ್ತೀವಿ ಅಂತ ಹೇಳಿದರು. ನಾವು ಬಂದ್ವಿ. ರವಿ ಸರ್ ಕಳಿಸಿದ್ರು ಅಲ್ಲಿಂದ, ಮಡಿಕೆ ಸುವರ್ಣ ನ್ಯೂಸ್ ಥರ ಕಳಿಸಿರು.
ಮಡಿಕೇರಿ ರಿಪೋರ್ಟ್ರು ಸುವರ್ಣದವರು.
ಅವ್ರು ಬಂದರು, 2 ಜನ ಬಂದು ನಮ್ಮ ಕಷ್ಟ ಎಲ್ಲ ನೋಡಿರು, ನಮ್ಮ ಇದೆಲ್ಲ ತಿಳ್ಕೊಂಡ್ರು. ತಗೊಂಡು ಹೋಗಿ ಆದಮೇಲೆ ನಮಗೆ ಜನ ಎಲ್ಲವ ಅವ್ರವ್ರ ಕೈಲಿ ಎಷ್ಟೈತೆ, 100 ಹಾಕೋರು ಹಾಕ್ಯವ್ರೆ, 200 ಹಾಕೋರು ಹಾಕ್ಯಾರೆ, 1000 ಹಾಕೋರು ಹಾಕ್ಯಾರೆ, 10,000 ಹಾಕೋರು ಹಾಕ್ಯಾರೆ. ಎಲ್ಲರಿಂದ ದಯದಿಂದ ಸುವರ್ಣ ನ್ಯೂಸ್ ಇದರಿಂದ ನಾನು ಇವತ್ತು ನನ್ನ ಮಗನ ನಾನು ಕರ್ಕೊಂಡು ಅಚ್ಚುಕಟ್ಟಾಗಿ ಅವನ ನೋವು ಆಗ್ದಂಗೆ ನೋಡ್ಕೊಂಡು ಇವತ್ತು ನಾವು ಒಂಚೂರು ಒಳ್ಳೇದಾಗಿದ್ದೀವಿ ಅವರ ಇದರಲ್ಲಿ.
ನೋಡ್ಕೊಂಡಿದ್ದೀರ.
ಸುವರ್ಣ ನ್ಯೂಸ್ದವರಿಗೆ ಒಂದನೇ ಕೃತಜ್ಞತೆ ಹೇಳ್ತೀನಿ ನಾನು.
ಹೇಳ್ಬೇಕು.
ಅವರಿಷ್ಟೆಲ್ಲ ಬಂದು ಅವ್ರು ಕಳಿಸಿ ಮಡಿಕೇರಿಯಿಂದ ಅವರ ಇದೆಲ್ಲ ಕಳಿಸಿ ನನಗೆ ಮಾಡಲಿಲ್ಲ ಅಂದರೆ ಇವತ್ತು ನಾನು ಇರ್ತಿತ್ತಿಲ್ಲ, ನನ್ನ ಮಗನೂ ಇರ್ತಿದ್ದಿಲ್ಲ. ನಾನು ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಚೆನ್ನಾಗಿದ್ವಿ, ಸಾಲನ ತೀರ್ಸ್ಕೊಂಡ್ವಿ, ಒಡವೆ ಎಲ್ಲನೂ ಬಿಡಿಸ್ಕೊಂಡಿದ್ದೀವಿ.
ಬಿಡಿಸ್ಕೊಂಡಿದ್ದೀರಿ.
ಇವತ್ತು ನನ್ನ ಮಗನ್ನ ನೋಡ್ಕೊಳಕ್ಕೆ ನಾನು, ನನಗೆ ಮಗ, ಮಗನಿಗೆ ತಾಯಿ ಅನ್ನಂಗೆ ನನಗೆ ಮಾಡಿರೋ ಅದೊಂದು ಹೇಳೋಕ್ಕೆ ನಾನು ದೇವರು ಇದು ಮಾಡಿ ಇಷ್ಟಪಡ್ತೀನಿ.
ಈಗ 3 ಜನ ಅದೇ Handicap ಥರನೇ ಆದರು.
ಹಾಂ ಹೌದು.
ಮತ್ತೆ ಅವರು ಎಷ್ಟೆಷ್ಟು ವರ್ಷಕ್ಕೆ ಹೋದ್ರು?
ಅವರು 18 ವರ್ಷ ಒಬ್ಳಿದ್ಲು, ಒಬ್ಬಳು 15 ವರ್ಷ ಇದ್ಲು.
ಹ್ಮ್.
ಅಂದರೆ
ಇವ್ರ ಥರನೇ ನೋಡ್ಕೋಬೇಕಾಗಿತ್ತು ಅವ್ರನ್ನೂ.
ಅಲ್ಲೈತೆ ಫೋಟೋ. ಅವ್ರು ಇನ್ನೂ ಇನ್ನೂ ಮನೆಗ್ದಂಗೆ ಹಾವಿನಂಗೆ ಒಬ್ಬಳು ಹಿಂಗೆ ಹಾವಿನಂಗೆ ಹಿಂಗೆ ದೊಂಕೆದಂಗೆ, ಇನ್ನೊಬ್ಳು ಹಿಂಗೆ ಕೂತಿದ್ದಂಗೆ.
ಹಾಂ ಹಾಂ. ಯಾಕೆ ಈ ಥರ ಆಯಿತು ಅಂತ ನೀವೇನಾದ್ರು ಚೆಕಪ್ ಆ ಥರ ಏನು ಮಾಡಿಸ್ಲಿಲ್ವಾ ಅಮ್ಮ?
ಹೋಗಿದ್ವಿ ಇಮ್ಮನ್ಸಿಗೆ, ಇವನ್ನ ಕರ್ಕೋಗಿದ್ವಿ.
ಹ್ಞೂ
ಇಮ್ಮನ್ಸಲ್ಲಿ ಒಂದು 2 ತಿಂಗಳು ಇದ್ವಿ.
ಹ್ಞೂ
ಅಲ್ಲಿ ಹೇಳಿರು ಆಪ್ರೇಷನ ಮಾಡ್ತೀವಮ್ಮ, ತಿರುಗಾಡ್ತಾನೆ ಅಂತ ನಾವು ಹೇಳಕ್ಕಲ್ಲ, ಆಪ್ರೇಷನ್ ಮಾಡಿ ನೋಡ್ತೀವಿ ಅಂದರು. ಆಮೇಲೆ ಆಪ್ರೇಷನ್ ಮಾಡ್ಸಿದ್ರೆ ಏನಾರು ತಿರ್ಗಾಡ್ದೆ ಹೋದರೆ ಈ ನೋವಲ್ಲ ಆ ನೋವು ತಡ್ಕೊಂಡು ಹೆಂಗೆ ಕತೆ, ಬೇಕಾದ್ರೆ ಹಿಂಗೆ ಇದ್ರೆ ಹಿಂಗೆ ಇದ್ಬಿಡ್ಲಿ ಇರೋ ಗಂಟ ನೋಡೋಣ ಅಂದ್ಬಿಟ್ಟು ಆಪ್ರೇಷನ್ ಬೇಡ ಅಂದ್ವಿ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ತಿರುಗಾಡ್ತೀವಿ ಅಂತ ಗ್ಯಾರಂಟಿ ಹೇಳಿದ್ರೆ ನಾವು ಮಾಡಿಸ್ಬಿಡಿವು.
ಮಾಡಿಸ್ತಿದ್ರಿ.
ಅವ್ರು ತಿರುಗಾಡ್ತಾನೆ ಅಂತ ಗ್ಯಾರಂಟಿ ಕೊಡೋಕ್ಕಲ್ಲ, ನೋಡ್ತೀವಿ ಚುಪ್ಪು ಏನಾಗೈತೆ ಅಂದ್ರೆ. ಆಗ ಅವ್ರಿಗೆ ಏನು ಕಾಯಿಲೆ ಅಂತ ಅಂತ ತಿಳ್ಕೊಳಕ್ಕಾಗಿ ಏನು ಮಾಡ್ಬೋದೇನೋ. ಆಮೇಲೆ ಅವನ್ನ 6 ದಿವ್ಸ 3 ದಿವ್ಸ ಬದುಕನ ಮೂರದೇ 2 ದಿವ್ಸಕ್ಕಿಲ್ದಂಗೆ ಆಗಬಾರ್ದು, ಇದ್ರೆ ಅನ್ನ ಕೊಡೋಣ, ಸತ್ರ ಮಣ್ಣು ಮಾಡೋಣ ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಕರ್ಕೊಬಂದರು.
ಹ್ಞೂ ಹ್ಞೂ ಹ್ಞೂ. ಹಂಗೆ ನಾವು ಎರಡು ಹೆಣ್ಮಕ್ಳು ಅದೇ ಥರ. ಈಗ 4 ಜನದಲ್ಲಿ ಒಬ್ರು ಮಾತ್ರ ಚೆನ್ನಾಗಿರೋದು ನಿಮ್ಗೆ.
ಹೌದು, ಒಬ್ಬಳು ಚೆನ್ನಾಗ್ಯವಳೆ.
ಹ್ಞೂ. ಈಗ ಅವರೊಬ್ರು ಮದುವೆ ಮಾಡ್ಕೊಟ್ಟಿದ್ದೀರ ಅವ್ರನ್ನ?
ಹ್ಞೂ, ಮದುವೆ ಮಾಡಿಕೊಟ್ಟಿದ್ದೆ. ಅವಳಿಗೆ 2 ಜನ ಅವಳ ಜೋಳಿ ಮಕ್ಕಳು ಹುಟ್ಟವ್ರೆ, ಮಕ್ಕಳು ಚೆನ್ನಾಗ್ಯವೆ ಇಬ್ಬರು ಇರೋದು.
ಹ್ಞೂ, ಚೆನ್ನಾಗಿದ್ದಾರೆ ಮಕ್ಕಳೆಲ್ಲ. ಹ್ಞೂ. ಅವರೊಬ್ರು ಇವರೊಬ್ರು ಈಗ ಇರೋದು, ಇಬ್ರು ಇದ್ದಾರೆ.
ಹ್ಞೂ, ಅವಳನ್ನುವೆ ನಮಗೆ ಈಗಲ ಪರಿಸ್ಥಿತಿ ಇದ್ದಿರ ಹೆಂಗೆ ಒಂದು ಅವ್ರ ಅನ್ನ ಅವ್ರ ಬಟ್ಟಿಗೆ ಆಗ ಅಂತಾರೆ ಮನೆಗೆ ಕೊಡಿವೆ.
ಹ್ಞೂ
ಅವತ್ತು ನನ್ನ ಪರಿಸ್ಥಿತಿ ಆ ರೀತಿ ಇತ್ತು. ಇವತ್ತು ಅವ್ರಿಗೆ ಇರೋಕ್ಕೆ ಮನೆ ಇಲ್ಲ, ಬಾಡಿಗೆ ಮನೆ ಇರೋದು ಮಗಳುವೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ನನಗೆ ಕೊರತೆ ಹಿಡ್ದಂಗೆ ಆಗೈತೆ.
ಹ್ಞೂ. ಮಗಳನ್ನಾರು ಚೆನ್ನಾಗಿ ನೋಡ್ಕೋಬೇಕು ಅಂತ.
ಮಗಳನ್ನಾರು ಚೆನ್ನಾಗಿ ನೋಡ್ಕೊಳ್ಳಿಲ್ವಲ್ಲ, ನೋಡ್ಕೋಬೇಕು ನಾನು ಅಂತ ಮನಸ್ಸಲ್ಲಿ ಅದೊಂದು ಕೊರತೆ.
ಹ್ಞೂ ಹ್ಞೂ ಅಂತ ಅನಿಸ್ತದೆ. ನೀವಿಷ್ಟು ಛಲವಾಗಿ ತಗೊಂಡು ಅಲ್ಲಿ ತನಕ ಹೋಗಿ ಇವ್ರನ್ನ ಎತ್ಕೊಂಡೋಗಿ ನೀವು ನೋಡ್ಕೊಂಡು ಬಂದ್ರಿ. ನಿಮಗೆ ಕರ್ನಾಟಕದ ಜನ ಎಲ್ಲ ಸುವರ್ಣ ಚಾನಲಲ್ಲಿ ನೋಡಿ ಸಹಾಯ ಮಾಡಿದ್ರು. ಈಗ ಬದುಕನ್ನ ಕಟ್ಕೊಂಡಿದ್ದೀರಾ, ಭಾಳ ಖುಷಿ ಆಗುತ್ತೆ ಅಮ್ಮ.
ಸಹಾಯ ಮಾಡಿ ಕೊಟ್ಟೀನಿ, ಖುಷಿ ಆಯ್ತೈತೆ.
ಹೌದು.
ದೇವರು ಎಷ್ಟು ಕೊಟ್ಟರೂ ಬೇಕು ಅನ್ಸೋದೇ ವಿನ ಸಾಕು ಅನ್ಸೋದಿಲ್ಲ.
ಹ್ಞೂ ಹ್ಞೂ
ಮನ್ಸಿನಿಗೆ ನನ್ನ ಮನಸ್ಸಿಗೆ ಹೇಳೋದು ನಮಗೆ ಎಷ್ಟು ಕೊಟ್ಟರು ಅದೇ ನಮಗೆ ಪ್ರಪಂಚದಲ್ಲಿ ಅದೇ ಜಾಸ್ತಿ ಅನ್ನಿಸ್ತಾ ಅಂತ ತಿಳ್ಕೋಬೇಕು ಅಂತ ನನ್ನ ಮನಸ್ಸಲ್ಲಿ.
ಹ್ಞೂ. ಇಬ್ರಳ್ದು ಇವ್ರು ಅಕ್ಕದಿರ ಅವರು?
ಹಾಂ, ಅಕ್ಕದಿರು ಅವರೇ ದೊಡ್ಡವರು, ಇವನೇ ಲಾಸ್ಟ್ನೇಳು, ಲಾಸ್ಟು 30 ವರ್ಷ
ಇವರೇ ಲಾಸ್ಟ್ ಅವರು, ಜಯರಾಮ್ ಅವರೇ ಲಾಸ್ಟ್ ಅವರು. ಎಷ್ಟು ವರ್ಷ ಈಗ ಅವರಿಗೆ? 30 ವರ್ಷ. ಇವ್ರು ಇನ್ನು ಹೆಣ್ಮಕ್ಳು 3 ಜನ ಹೆಣ್ಮಕ್ಳು ಕೂಡ ದೊಡ್ಡವರು, ಅವ್ರು ಲಾಸ್ಟ್ ಅವರು.
ದೊಡ್ಡವರು. ಹ್ಞೂ,
ಅವಾಗೆಲ್ಲ ನೀವು ಆಸ್ಪತ್ರೆಗೆ ಹೋದ್ರ ಅಮ್ಮ, ಹಿಂಗೆ ಮಕ್ಳಿಗೆ ಈ ಥರ ಹುಟ್ಟುತ್ತಾ ಇದ್ದಾರೆ ಅಂತ?
ಹಾಂ, ಹೋಗಿದ್ವಿ. ಇಲ್ಲಿ ಮಣಿಪಾಲ ಅಂತೈತೆ ಕೊಣ್ಣೂರ ಹತ್ರ.
ಹ್ಞೂ ಹ್ಞೂ
ಅಲ್ಲಿಗೆ ಹೋದಾಗ ಇದೇ ಅವರು.
ಹ್ಞೂ
ಇದು ಎರಡನೇಳು
ಹ್ಞೂ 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 ಹ್ಞೂ.
ಇವಳು ಫಸ್ಟ್ನೇಳು ಹಿಂಗೆ ಇದ್ದಿತ್ತು, ಇವಳು ಎರಡನೇಳು.
ಅವರು 18 ವರ್ಷ.
ಇಷ್ಟೇ. ಹಾಂ, ಇವಳು 18 ವರ್ಷ ಇದ್ಲು, ಇವಳು 15 ವರ್ಷ ಇದ್ಲು.
ಹ್ಞೂ.
ಸರೋಜ ಲೀಲಾವತಿ.
ನೀಲಾವತಿ ಸರೋಜ ಅಂತ.
ಲೀಲಾವತಿ ದೊಡ್ಡವರು ಲೀಲಾವತಿನಾ?
ಹಾಂ, ಇವಳು ಅಲ್ಲ, ಇವಳು ಸರೋಜ, ಇವಳು ನೀಲಾವತಿ, ಎರಡನೇಳು.
ಲೀಲಾವತಿ.
ಕೆಳಗಡೆ ಅವರೆಲ್ಲ ಅವರು ಕೂತ್ಕೊತಿದ್ದಿಲ್ಲ.
ಹಿಂಗೆ ಇದೇ ಇದೇ ಕೂರೋದು.
ಕೂತ್ಕೋತಿದ್ದಿಲ್ಲ, ಹಿಂಗೆ ಇರಬೇಕು.
ಹಂಗೆ ಹಂಗೆ ಯಾವಾಗಲೂ ಹಂಗೆ
ಹ್ಞೂ, ಹಿಂಗೆ ಇದೇ ಕೂತ್ಕೊಳ್ಳೋದು ಇದೆಯಾ.
ಹ್ಞೂ. ಆ ಮೇಘ ಇವರು ಸರೋಜ ಅಂತ ಇದಾರಲ್ಲ ಅವರು
ಅವ್ರು ಕೂತ್ಕೊಳ್ಳೋದು.
ಈ ಕೂತವಳಲ್ಲ ಹಿಂಗೆ.
ಹಂಗೆ ಕೂತಿರ್ಬೇಕು, ಹಂಗೆ
ಹ್ಞೂ, ಹಿಂಗೆ
ಹಾಂ, ಹಂಗೆ ಕೂತ್ಕೊಳ್ಳೋದು. ಈಗ ನಾನು ಹಂಗೆ ಕೂತ್ಕೊತೀನಿ, ಇದೇ
ಅದೇ ಥರ.
ಅದೇ ಥರ
ಪೊಸಿಷನು.
ಹ್ಞೂ ಹ್ಞೂ.
ನಮ್ಮ
ನೀವು ಅವ್ರನ್ನ ನೋಡಿದ್ರ ನಿಮ್ಮ ಅಕ್ಕದಿರ್ನ ಇಬ್ರು ಚೆನ್ನಾಗಿದ್ದಾಗ?
ಅಂದರೆ ಒಂದು ಸ್ವಲ್ಪ ಕನಸು ಬಿದ್ದಾಗ ಜ್ಞಾನ ಇರ್ತಿತ್ತು. ಆಗ ನಂಗೆ 5-6 ವರ್ಷ ಅಂತೆ.
6 ವರ್ಷ.
ಆಗ ನಂಗೆ ಅಷ್ಟೊಂದು ಜ್ಞಾನ ಇಲ್ಲ. ಆ ಅಕ್ಕಗೂ ಹೊಟ್ಟೆ ಹೊರಿಕ ಕೂತ್ಕೊಳ್ಳಿ, ಮಂಗಳ ಕೆಳಗಡೆ ಅಕ್ಕ, ಅಕ್ಕನ ಹೊಟ್ಟೆ ಹೊರಿಕೊಂಡು ಹೋಗಿ ಕೂತ್ಕೊಬಿಡಿ ಚಂದದಲ್ಲಿ.
ಇವಳು.
ಕೂತ್ಕೋತಿದ್ರಿ ನೀವು.
ಆಗ ಸ್ವಲ್ಪ ಜ್ಞಾನ ಐತೆ. ಅಪ್ಪ ಅಮ್ಮ ಬಿಟ್ಟು ಕೆಲ್ಸಕ್ಕೆ ಹೋಗೋದು, ನಮ್ಮ ಅಜ್ಜಿ ನೋಡ್ಕೊಳ್ಳೋದು. ಸ್ವಲ್ಪ ಜ್ಞಾನ, 100ಕ್ಕೆ ಒಂದು 20% ಜ್ಞಾನ ಅಷ್ಟೇ.
ಪರ್ಸೆಂಟ್ ಜ್ಞಾನ
ನನಗೆ ಪೂರ್ತಿ ಜ್ಞಾನ ಇಲ್ಲ.
ನೋಡಿ.
ನಾನು ಇಂಥ ಮಕ್ಕಳಿದ್ರು ಸರ್ಕಾರದಲ್ಲಿ ನನಗೆ ಏನು ಸಹಾಯ ಮಾಡಲಿಲ್ಲ, ಏನು ಮಾಡಲಿಲ್ಲ.
ಮಾಡ್ಲಿಲ್ಲ. ಹ್ಮ್
ಹಿಂಗೈತಲ್ಲ ಪರಿಸ್ಥಿತಿ, ಮಾಡಬೇಕು ಅನ್ನೋ ಇದಿತ್ತಿಲ್ಲ,
ನಾವು ಸರ್ಕಾರನ ಎಲಪ್ ಕೇಳೋಕ್ಕೂ ಹೋಗ್ಲಿಲ್ಲ ನಮ್ಮ ಅಪ್ಪ ಇರೋವರೆಗೆ.
ಹ್ಮ್ ಅಂದ್ರೆ ತಂದೆ ಇರೋ ತನಕನು ಅವರೇ ಕೂಲಿ ಮಾಡಿ ಸಾಕೋರು ನಿಮ್ನ.
ಹೆಲ್ಪ್
ತಂದೆ ಇರೋ ಗಂಟ ನಮಗೆ ಕಷ್ಟ ಅನ್ನೋದೇ ಗೊತ್ತಿಲ್ಲ.
ಕಷ್ಟ ಅಂತ ಗೊತ್ತಾಗ್ಲಿಲ್ಲ.
ಗೊತ್ತಿಲ್ಲ.
ಹ್ಞೂ, ನಮಗೆ ನಮ್ಮ ಅಪ್ಪ ಸತ್ತ ಮೇಲೆ ನನಗೆ ಪ್ರಪಂಚದ ಜ್ಞಾನ ತಿಳ್ಕೊಂಡಿತ್ತು. ಅಲ್ಲಿವರೆಗೆ ನನಗೆ ಏನು ಅಂತ ಇಲ್ಲ, ಮಾಮೂಲಿ ಖುಷಿಯಾಗಿ ಆರಾಮಾಗಿ ಇದ್ದೆ.
ಹ್ಮ್ ಹ್ಮ್
ನಮ್ಮಪ್ಪ ಯಾವಾಗ ತೀರೋಗಿ ಒಂದು 2-3 ತಿಂಗಳಾಯಿತು, ಹೊಟ್ಟೆ ಊಟಕ್ಕೆ ಹುಷಾರಿಲ್ದಾಗ ಎಲ್ಲ ಪ್ರಾಬ್ಲಮ್ ಆಯಿತು. ಆವಾಗಲಿಂದ ಜೀವನದ ಮೇಲೆ ಭಾಳ ಬೇಜಾರಾಗಕ್ಕೆ ಶುರುವಾಗ್ಬಿಡ್ತು.
ಹ್ಮ್ ಆಗ ನಿಮ್ಮೊಬ್ರನ್ನೇ ಬಿಟ್ಟು ಕೆಲ್ಸಕ್ಕೆ ಹೋಗೋರು ಅಮ್ಮ.
ಬಿಟ್ಟು ಹೋಗೋದು ಅಮ್ಮ, ಬಿಟ್ಟು ಹೋಗೋದು ಅಮ್ಮ, ಮಧ್ಯಾಹ್ನ ಊಟಕ್ಕೆ ಬರೋದು, ಅದು ಊಟಕ್ಕೆ ಬಂದರೆ ಊಟ ಮಾಡಿಸಿ ಕೂರಿಸಿ ಹೊರ್ಗಡೆಗೆಲ್ಲ ಕಳ್ಸಿ ಹೋಗೋದು. ಅಂದರೂ ಕೂತ್ಕೊಂಡೇ ಇರಬೇಕು ಅಂದ್ರೆ ನನಗೂ ಆಗೋದಿಲ್ಲ. ತೊಡೆ ನೋವು ಬರೋದು, ಕಾಲು ನೋವು ಬರೋದು, ಕೈ ನೋವು ಬರೋದು, ಬೆನ್ನು ಎದೆ ಎಲ್ಲ ನೋವು ಬರೋದು. ಮೊದಲು ಬರ್ತಿದ್ದಿಲ್ಲ, ಇತ್ತೀಚೆಗೆ ಈಗ ನನಗೆ ಒಂದು ಅರ್ಧ ಗಂಟೆನೂ ಕೂರೋಕ್ಕಾಗಕ್ಕಿಲ್ಲ, ಮಲ್ಕೋಬೇಕು. ಫ್ರೆಂಡ್ಸ್ಗಳು ಕರೆಯೋಣಂದರೆ ಸ್ಕೂಲ್ ಟೈಮು ಕಾಲೇಜ್ ಟೈಮು ಎಲ್ಲ ಹೋಗಿರೋರು. ಅಂದರೂ ಒಬ್ಬನ ಒಬ್ಬರನು ಅಂದರೂ ನನಗೆ ಅವ್ರು ಎಲ್ಲ ಟೈಮಲ್ಲೂ ಕರೆಯೋಕೆ ಭಾಳ ನನಗೂ ಬೇಜಾರು ಅನ್ಸೋದು. ನನ್ನಿಂದ ಇನ್ನೊಬ್ರಿಗೆ ಹಿಂಸೆ ಕೊಡಬಾರ್ದು ಅನ್ನೋದೇ ಭಾವನೆ ನನಗೆ ಐತೆ ಹೊರ್ತು ನನ್ನಿಂದ ಇನ್ನೊಬ್ಬರಿಗೆ ನನ್ನ ಜೀವನ ನನ್ನಲ್ಲೇ ಕಳ್ಕೊ ಹೋಗ್ಬಿಡ್ಬೇಕು, ಅದು ಸುಮ್ಮನೆ ಕಂಟಿನ್ಯೂ ಆಗ್ಬಾರ್ದು ಅಂತ. ಇರೋವರೆಗೆ ಒಟ್ಟಿನಲ್ಲಿ ಎಲ್ಲ ಚೆನ್ನಾಗಿ ನೋಡ್ಕೊತವ್ರೆ. ಇರೋವರೆಗೆ ಇರ್ತೀನಿ, ಆಮೇಲೆ ದೇವ್ರಿಗೆ ಬಿಟ್ಟಿದ್ದು.
ಇಲ್ಲ, ನೀವು ಚೆನ್ನಾಗಿರ್ಬೇಕು ಹಂಗಂತ ಹೇಳ್ಬೇಡಿ. ಒಂದ್ ಛಲ ಹೊತ್ಕೊಂಡು ನೀವು ಬದುಕ್ತಾ ಇರೋರು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ.
ನನಗೆ ಇತ್ತೀಚೆಗೆ ಹುಷಾರಿಲ್ದಾಗ ನನ್ನ ಜೀವನ ಮೇಲೆ ನಂಬಿಕೆ ನನ್ನ ಮೇಲೆ ಇರೋಕ್ಕಿಲ್ಲ, ಅಷ್ಟೊಂದು ಸುಸ್ತಾಗ್ಬಿಡ್ತೈತೆ.
ಕರೆಕ್ಟು 6 ತಿಂಗಳಿಗೆ 3 ತಿಂಗಳಿಗೆ ಕರೆಕ್ಟು ಅದೇ ವಾಸಕ್ಕೋಸ್ದಲ್ಲಿ ನೀರು ತುಂಬ್ದಂಗೆ ಹಿಂಗೆ ಕೂತಿರ್ತಾನಲ್ಲ. ಈಗ ನಾವು ಚೆನ್ನಾಗಿದ್ದೀವಿ, ಕುಡ್ದು ನೀರು ಸಡನ್ ಹೋಗ್ಬಿಡ್ತೈತೆ ಅವನಿಗೆ.
ಹ್ಮ್
ಸೈಡಿಗೆ ಬಂದು ಹೋಗೋದ್ರ ಹೊಟ್ಟೆ ಈ ಸಮಯದಲ್ಲಿರೋದಲ್ವ ಅವನಿಗೆ, ಇಲ್ಲಿರೋದು ಹೊಟ್ಟೆ.
ಇಲ್ಲಿರೋದಾ? ಈ ಕಾಲು ಯಾವಾಗ್ಲೂ ಹಿಂಗೇನಾ ಅಮ್ಮ?
ಹ್ಞೂ ಆಗೋದಿಲ್ಲ.
ಈ ಕೆಳಗಡೆ ಎಲ್ಲ ಬಿಡಕ್ಕಾಗಲ್ಲ, ಇದನ್ನ
ಇದು ಕೊಕ್ಕಿ ಬಂದು ಕೊಕ್ಕಿ ಬಿಡ ಎಲ್ಲೋ ಕೂರಕ್ಕೆ ಹಾಕಲ್ಲ
ಕೆಳಗಡೆ ಕೊಟ್ಟರೆ, ಕೆಳಗಡೆ ತೆಗೆದ್ರೆ ನನಗೆ ಕೂರಕ್ಕೆ
ಕೂರಕ್ಕಾಗಲ್ಲ, ಬಲ ಇಲ್ದಂಗ ಆಯ್ತದೆ,
ಹಾಕಲ್ಲ. ಹಾಂ, ಇಷ್ಟೇ
ಕುತ್ಕೆ ಇಲ್ಲ
ಇಲ್ಲಿ ಇಷ್ಟು.
ಕುತ್ತಿಗೆ ನೋವು ಬರುತ್ತೆ.
ಅವ್ರಿಗೆ
ಹಾಂ, ಕುತ್ತಿಗೆ ಇಷ್ಟು
ಅಂದ್ರೆ ಈ ಕುತ್ತಿಗೆ ನಿಂತಿರೋದು ಈ ಕಾಲು ಇದ್ರಿಂದ.
ಕಾಲಿಂದ. ಹಾಂ,
ಬರೋದು.
ಹಿಂಗೆ ಅಂದ್ರೆ ನೀವು ಕೈ ಸಹ ತೆಗ್ದಿಡ್ಬೇಕು.
ಎಲ್ಲನೂ ಮಾಡಬೇಕು, ಪ್ರತಿಯೊಂದು.
ಹ್ಮ್
ಮೊದಲು ಹೆಂಗೆ ಕೈಯ ಕಾಲ ಬಡ್ಡಿಗೆ ನಾನಾಗೆ ಎಳ್ಕೊಳ್ಳಿವೆ, ಹಿಂಗೆ ಹಿಡ್ಕೊಂಡು ಹಿಂಗೆ ಹೆಂಗೆ ತಲೆ ಎಲ್ಲ ಹಿಂಗೆ ಹಿಂದಕ್ಕೆ ಮುಂದಕ್ಕೆ ಆಡ್ಸ್ಕೊಳ್ಳಿವೆ.
ಹ್ಮ್ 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 ಆಗ ಕೆಲ್ಸಕ್ಕೆ ಎಷ್ಟು ವರ್ಷ ಹೋದ್ರಿ ಇದೇ ತರ ಇವ್ರನ್ನ ಬಿಟ್ಬಿಟ್ಟು ಅಮ್ಮ?
ಇತ್ತೀಚೆಗೆ ಆಗೋದೇ ಇಲ್ಲ.
ಅಂದರೆ
ಅಪ್ಸತ್ತು ಒಂದು 2 ವರ್ಷ ಹೋಯ್ತು.
2 ವರ್ಷ ಕೆಲ್ಸಕ್ಕೆ ಹೋಯ್ತು.
2-3 ವರ್ಷ
3
2 ವರ್ಷ
ಹೋಗಾದ್ಮೇಲೆ ನಮ್ಮ ರವಿ ಸರು ಮಡಿಕೇರಿಯಿಂದ ಅವ್ರು ಬೆಂಗಳೂರಿಂದ ಕಳ್ಸಾಗ ಯಾವಾಗ ಬಂದು ಇವ್ರು ಬಂದು ಹೋಗಿ ಇದು ಮಾಡ್ಕೊ ಹೋಗಾದ್ಮೇಲೆ ಯಾವಾಗ ಪ್ರಚಾರ ಮಾಡಿದ್ರು ಟಿವಿಲಿ, ಆಗ ಅಮೌಂಟ್ ಬಂದಿದ್ಕೆ ಅವತ್ತಿಂದ ನಮ್ಮಮ್ಮ ಎಲ್ಲೂ ಬಿಟ್ಟು ಹೋದ್ಮೇಲೆ ನನ್ನ ನೋಡ್ಕೊಂಡು ಮೊದಲೈತೆ.
3. ಹ್ಮ್ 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 ಈಗ ಈಗ ಒಂದ್ 2 ವರ್ಷ ಆಯ್ತು ಸುವರ್ಣದವರು ನ್ಯೂಸ್ ಮಾಡಿ. ಅವಾಗಿಂದ ಇಲ್ಲೇ ಇವ್ರನ್ನ ನೋಡ್ಕೊಂಡು ಇರ್ತೀರಾ?
ಇರ್ತೀನಿ.
ಫಸ್ಟ್ 2 ವರ್ಷ ಇವ್ರನ್ನ ಹಿಂಗೆ ಬಿಟ್ಬಿಟ್ಟು ಕೂಲಿ ಕೆಲ್ಸಕ್ಕೆ ಹೋಯ್ತಾ ಇದ್ರಿ ನೀವು.
ಕೂಲಿ ಕೆಲ್ಸಕ್ಕೆ ಹೋಗಿವೆ. ಹೋದರೂ ನಂಗೆ ನೆಮ್ಮದಿ ಇರ್ತಿತ್ತಿಲ್ಲ. ಅಲ್ಲೇ ಏಟ್ನೆ ಕೆಲಸ ಮಾಡೋಕೆ ಮನ್ಸು ಬರ್ತಿತ್ತಿಲ್ಲ.
ಇವಾಗಲೂ ಕಷ್ಟ ಕಷ್ಟ ಅನ್ನೋದು ಇವಾಗಲೂ ಐತೆ. ಇದ್ದಿದ್ರಲ್ಲಿ ಚೆನ್ನಾಗಿದ್ವಿ ಅಂತ ಹೇಳ್ಕೊತೀನಿ.
ಅಂದ್ರೆ ಪರವಾಗಿಲ್ಲ, ಈಗ ಇವರೆಲ್ಲ ಸುವರ್ಣ ನ್ಯೂಸ್ ಅವರೆಲ್ಲ ನಿಮ್ಗೆ ಸಹಾಯ ಮಾಡಾದ್ಮೇಲೆ ಸ್ವಲ್ಪ ಒಡವೆ ಬಿಡಿಸ್ಕೊಂಡು ಚೆನ್ನಾಗಾಗಿದ್ದಾರೆ ಅಂತ.
ಹಾಂ ಹೌದು. ಹ್ಞೂ ಹಾಂ ಹ್ಞೂ ಫೋನ್ ಮಾಡಿ ದುಡ್ಡು ಹಾಕ್ಬೇಕಾರೆ ನಾವೇ ಬಡವರೇ ತರಕಾರಿ ವ್ಯಾಪಾರ ಮಾಡ್ತಾನೆ, ನಾವು ದುಡ್ಡು ಹಾಕ್ತೀವಿ, ನಿನ್ನ ಹತ್ರ ಏನಪ್ಪ ಅಂತ ಕೇಳಿದಾಗ ಇಂತಿಂಥವರೆಲ್ಲ ಎಲಪ್ ಮಾಡ್ತಾರೆ, ಇಂಥ ಜನಗಳು ಎಲಪ್ ಮಾಡ್ತಾರಲ್ಲ, ಇದ್ದವ್ರು ಯಾಕೆ ಜನಗಳಿಗೆ ಇದ್ದು ಕೊಟ್ಟಾಕಲ್ಲ ಎಲ್ಲ ಮಡಿಕತ್ತಾರೆ ಆ ರೀತಿ ಎಲ್ಲ.
ಇಲ್ಲದೆ ಇದ್ದರೆ ಹೆಲ್ಪ್ ಮಾಡ್ತಾರಲ್ಲ, ಇದ್ದರಿಗೆ ಆ ಆಸೆ ಇರೋಕೆ
ಆಗಲ್ವಲ್ಲ ಅಂತ.
ಹ್ಞೂ
ಈಗ ಮೊನ್ನೆನೂ ಯಾರೋ
ಆಗಲ್ವಲ್ಲ. ಹೌದು, ಅವರು
ಹಾಂ, ಪ್ರಚಾರ ಮಾಡಿ 2 ವರ್ಷ ಆಗೈತೆ.
ಹ್ಮ್
2 ವರ್ಷದಿಂದ ನಂಬರ್ ಮಡಿಕೊಂಡವ್ರೆ ಅಪ್ಪ.
ಹ್ಮ್
ಅವ್ರು ಯಾರು ಗೊತ್ತಿಲ್ಲ ಬತ್ನಿ ಅಂತ ಹೇಳವ್ರೆ.
ಹ್ಮ್
ಹಾಂ, ಬತ್ನಿ 2 ವರ್ಷ ಆಯಿತು
ಇಲ್ಲಿ ಬರ್ತೀರಂತೆ.
ಅಂತ.
ಸುವರ್ಣ ನ್ಯೂಸ್ನಲ್ಲಿ ನ್ಯೂಸ್ ಪ್ರಚಾರ ಆಗಿ 2 ವರ್ಷ ಆದಮೇಲೆ ಇವಾಗ ಫೋನ್ ಮಾಡಿ ಈ ನಂಬರ್ ಇತ್ತು ಸೇವ್ ಮಾಡ್ಕೊಂಡಿದ್ನಿ, ಯಾರು ಅಂತ ಗೊತ್ತಾಗ್ಲಿಲ್ಲ ಅಂದರು.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಸರ್ ನ್ಯೂಸ್ ಚಾನಲ್ ಬಂದಿದ್ವಿ, ಆಗ ನಂಬರು ಹಿಂಗೆ ಕೊಟ್ಟಿದ್ರು ಅವ್ರು.
ಹ್ಮ್ ಸಿಕ್ತು.
ಹ್ಞೂ ಹೌದು ಹೌದು ಅಂದರು ಅವರು.
ಹ್ಮ್
ಆಮೇಲೆ ಹೌದಾ ದುಡ್ಡು ಹಾಕ್ತೀನಿ, ಅಕೌಂಟ್ ನಂಬರ್ ಕೊಡಿ ಅಂದರು.
ಹ್ಮ್
ಆಮೇಲೆ ಕೊಟ್ವಿ, 11,000 ಹಾಕಿದ್ರು.
11,000. ಈಗ ಇವಾಗ ಎಷ್ಟು ದಿನ ಆಯ್ತು ಹಾಕಿ ಅವರು?
ಹಾಂ, ಅವ್ರು
4 ದಿವಸ ಆಯಿತು.
4 ದಿನ ಆಯ್ತು. 2 ವರ್ಷ ಆಯ್ತು ಸುವರ್ಣ ನ್ಯೂಸ್ ಅವರು ಇವ್ರ ವಿಷಯನ ಪ್ರಸ್ತಾಪ ಮಾಡಿ ಹಿಂಗಾಗಿದೆ ಅಮ್ಮ ವಿಷ ಕುಡಿಬೇಕು ಅಂತಿದ್ದಾರೆ, ಬದುಕಲ್ಲ ಅಂತಿದ್ದಾರೆ, ಕರ್ನಾಟಕ ಜನತೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಅಂತ ಸುವರ್ಣ ನ್ಯೂಸ್ ಅವರು ಸುದ್ದಿ ಮಾಡಿದ್ರು. ಅದಾದ್ಮೇಲೆ ಒಂದು ಯಾರೋ ಪಾಪ ಅವ್ರಿಗೆ ಕೋವಿಡ್ ಟೈಮ್ ಅಂತೆ, ಅವ್ರಿಗೆ ಹೆಂಡತಿ ಸತ್ತೋಗ್ಬಿಟ್ರಂತೆ ಕೋವಿಡಲ್ಲಿ, ಅವ್ರಿಗೆ ಸಹಾಯ ಮಾಡೋಕ್ಕಾಗ್ಲಿಲ್ಲ. 2 ವರ್ಷ ಆದ್ಮೇಲೆ ಮೊನ್ನೆ 4 ದಿನದ ಹಿಂದೆ 11,000 ರೂಪಾಯಿ ಹಾಕಿದ್ದಾರೆ ಅವ್ರ ಅಕೌಂಟ್ಗೆ. ಇನ್ನೂ ಎಂಥ ಜನ ಇದ್ದಾರೆ ನೋಡಿ, ಎಷ್ಟೊಂದು ಅವ್ರ ಉದಾರತೆ ಎಷ್ಟೊಂದಿದೆ ಅಂತ. 2 ವರ್ಷ ಆದ ಮೇಲೆ ಅವ್ರನ್ನ ನೆನಪು ಮಾಡಿಕೊಂಡು ಅವ್ರಿಗೆ ಸಹಾಯ ಮಾಡಿದ್ರಲ್ಲ, ಏನೋ ಅವ್ರ ಕೈಲಾದಷ್ಟು ಸಹಾಯ ಮಾಡಿದ್ರಲ್ಲ, ಅದು ನಿಜವಾಗ್ಲೂ ಗ್ರೇಟ್. ಹುಟ್ಟಿದಂಥ 4 ಮಕ್ಕಳಲ್ಲಿ ಒಂದೇ ಮಗು ಚೆನ್ನಾಗಾಗಿದ್ದು, ಅದು ಹೆಣ್ಮಗು. ಇನ್ನು 3 ಮಕ್ಕಳು ಕೂಡ ಇದೇ ರೀತಿ ವಿಕಲಾಂಗ ಚೇತನರಾಗಿ ಇರ್ತಾರೆ. ಆ ತಾಯಿ ತಂದೆ ಹೆಂಗ್ ಸಹಿಸ್ಕೋಬೇಕು ಅವ್ರನ್ನ, ಹೆಂಗೆ ಅವ್ರನ್ನ ಸಾಕಬೇಕು? ಅದು ಕಡು ಬಡತನ, ಎಲ್ಲೆಲ್ಲೆಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ನೋಡೋಣ ಅನ್ನೋ ಒಂದು ಇದಿವಿಲ್ಲ, ಆದ್ರೂ ಇವ್ರನ್ನ ನಿಮಾನ್ಸ್ಗೆಲ್ಲ ಕರ್ಕೊಂಡೋಗಿ ಚೆಕಪ್ ಮಾಡಿಸಿದ್ದಾರೆ.
ಅವ್ರನ್ನ ಎಲ್ಲಾದ್ರೂ ಬೇರೆ ಹಾಸ್ಪಿಟ್ಲಿಗೆ ಏನಾದ್ರು ಕರ್ಕೊಂಡು ಹೋಗಿದ್ರಾ ಹೆಣ್ಮಕ್ಳನ್ನ ಏನು?
ಆಗ ಅವರ ಕರ್ಕೊ ಹೋಗ್ನಿಲ್ಲ ಮೇಡಮು.
ಹ್ಮ್
ಕರ್ಕೊ ಹೋಗಕ್ಕೆ ಅಂದ್ರೆ ಆಗ ನಮಗೆ ಕಷ್ಟ, ಮಕ್ಕಳು ಸಾಕೋದೇ ನಮಗೆ ಕಷ್ಟ ಆಗಿತ್ತು, ಅವರ ಕರ್ಕೊ ಹೋಗೋಕ್ಕಾಗ್ನಿಲ್ಲ.
ಹ್ಮ್
ಅವರು ನಮ್ಮ ಒಳಮೈನ ತಾಯೇ ಅಂದರು, ಅವ್ರ ಮನೇಲಿ 3 ಅಂಗಕೊಳ್ರು ಮಕ್ಕಳು, ಅವರ ತನಕಕ್ಕೆ ಪರದಾಡ್ತಿದ್ದಿಲ್ಲ, ಬೇಡಕ್ಕೆ ಬೇಡ ಅಂತ.
ಹ್ಮ್ ಹ್ಮ್
ಅಂದ್ರೆ ಆಗ ನಮ್ಮ ಒಳಮಯ್ಯ ಅವು ಅದು ಅವ್ರ ಹಣೆ ಬರಲ್ಲ ಹಂಗೆ ಬರೋದು, ನಮಗೂ ಹಂಗೆ ಆಯ್ತಿತ್ತ, ಇಲ್ಲ ತಂದ್ಕೊಳ್ಳೋಣ ಹಂಗೆ ಹಿಂಗೆ ಅಂತೇಳಿ ಮದುವೆ ಮಾಡಿದ್ವಿ. ನನಗೂ ಗತಿ ಇತ್ತಿಲ್ಲ, ಅವ್ರ ಮೇಲೇನು ಆಸ್ತಿ ಅಡವು ಏನೂ ಇಲ್ಲ.
ನಮ್ಮ ಭಾವ ಒಂದು ಸ್ವಲ್ಪ ಬುದ್ಧಿವಂತರು,
ಬುದ್ಧಿವಂತರ ಭಾವ.
ಹಾಂ, ಭಾವ
ಎಜುಕೇಟೆಡು.
ಹ್ಮ್
ಮೊಳಮೈ ಭಾಳ ಬುದ್ಧಿವಂತ, ಅವ್ರಿಗೇನೋ ದೇವ್ರು ಹಂಗೆ ಕೊಟ್ಟಿರ್ಬೋದು, ನಮ್ಗೆ ಯಾಕೆ ಕೊಡ್ತಾನೆ, ಸುಮ್ಮನಿರವ ನಮ್ಮ ಸಂತ ಅಂತ ಹೇಳಿ ಆಗ ಹಾಂ
ಹ್ಮ್ ನಿಜವಾಗ್ಲೂ ಅಲ್ವಾ? ಹೌದು. ಎಲ್ರು ಈ ತರ ಇರಲ್ಲ ಅಮ್ಮ. ನಿಜವಾಗ್ಲೂ ಮನೆಯವರು ಬೇಡ ಅಂತಂದ್ರು ಅವ್ರು ಇಲ್ಲ ನಾನು ಮದ್ವೆ ಆಗ್ತೀನಿ, ಯಾಕೆಂದ್ರೆ 3 ಜನ ಅದೇ ತರ ಮಕ್ಳು, ಇವಳನ್ನ ಮದ್ವೆ ಆಗಿ ಎಲ್ಲಿ ನನ್ ಮಕ್ಳು ಹಂಗೆ ಉಟ್ಬಿಡ್ತಾರಂತ ಯೋಚನೆ ಮಾಡೋರೆ ಹೆಚ್ಚು.
ಹ್ಞೂ ಹಾಕ್ತೀರಿ. ಹಾಂ ಹೌದು, ಬಿಟ್ಟು ಬಿಟ್ಟು
ಅಂತದ್ರಲ್ಲಿ ಅವ್ರು ದೊಡ್ಡ ಮನ್ಸ್ ಮಾಡಿ ಮದ್ವೆ ಆಗಿದ್ದಾರಲ್ಲ.
ಅಂಥದ್ರಲ್ಲಿ ದೊಡ್ಡ ಮನ್ಸು ಮಾಡಿ ಆದರು.
ಹ್ಮ್
ಆಗ ನನಗೆ ಮಾಡೋಕ್ಕೂ ಅವ್ರ ಮಲ್ಲೂ ಏನು ಆಸ್ತಿ ಅಡವು ಏನೂ ಇಲ್ಲ, ಒಂದು ಮನೆ ಒಂದು ಬಿಟ್ಟರೆ.
ಹ್ಮ್ ಹ್ಮ್
ಅವ್ರೀಗ ಬಂದು ಹಾಸನದಲ್ಲಿರೋದು, ಬಾಡಿಗೆ ಮನೆ ಮಾಡ್ಕೊಂಡು ಅವಳಿಗೆ 2 ಜನ ಅವಳ ಜೋಳಿ ಮಕ್ಕಳು ಹುಟ್ಟವ್ರೆ, ಚೆನ್ನಾಗಿದ್ದಾರೆ ಮಕ್ಕಳು ಮಾತ್ರ.
ಹ್ಮ್ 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 ಚೆನ್ನಾಗಿದಾರಲ್ಲ ಮಕ್ಳು. ಹ್ಮ್
ದೇವ್ರದಿಂದ ನನಗೆ ಅದೇ ಆಸ್ತಿ ಅಡವು ಎಲ್ಲ ನನ್ನ 3 ಮಕ್ಕಳು ಅಂಗಕೊಳ್ರು ಮಕ್ಕಳದ್ದು ಪ್ರೀತಿ ಎಲ್ಲ ಅವರೇ ಕೊಡ್ತಾವ್ರೆ.
ಹ್ಮ್ ಅವರೇ ಕೊಡ್ತಾ ಇದ್ದಾರೆ.
ಅದು ಒಂದಿಷ್ಟ
ನಿಜ ಈಗ ನೋಡಿ, ನೀವು ಮಗಳಿಗೆ ಆಸ್ತಿ ಇಲ್ಲ ಅಂತೆಲ್ಲ ಹೇಳಿದ್ರಲ್ಲ, ಹಂಗಂತ ಹೇಳ್ಬಿಡಿ. ನಿಮ್ಮ ಅಳಿಯನೇ ದೊಡ್ಡ ಆಸ್ತಿ, ನಿಮ್ಮ ಮಕ್ಳೇ 2 ಮಕ್ಳೇ ದೊಡ್ಡ ಆಸ್ತಿ ಅನ್ಕೊಳ್ಳಿ.
ಅದು ಆಸ್ತಿ ರಾಸ್ತ. ಹೌದು
ಯಾಕೆ ಗೊತ್ತಾ, ಅವ್ರು ದೊಡ್ಡ ಮನ್ಸ್ ಮಾಡಿ ನಿಮ್ ಮಗಳನ್ನ ಏನಾರು ಮದ್ವೆ ಆಗಿಲ್ಲ ಅಂತಂದಿದ್ರೆ ಇಂಥ ಮಕ್ಳು ನಿಮ್ಗೆ ಇಷ್ಟು ಪ್ರೀತಿ ಸಿಗ್ತಾ ಇರ್ಲಿಲ್ಲ.
ಹೌದು, ಸಿಗ್ತಿತ್ತಿಲ್ಲ. ಅಂದರೆ ನಂಗೆ ಈಗ ಹೇಳ್ಬೇಕಾದ್ರೆ ಪ್ರಯೋಜನ ಇಲ್ಲ, ಅವನೇ ನನಗೆ ದೊಡ್ಡ ಆಸ್ತಿ ಆಸ್ತಿ ಮಾತ್ರ.
ನೀವ್ ಎಷ್ಟು ಆಸ್ತಿ ತಗೊಂಡ್ ಏನ್ ಪ್ರಯೋಜನಕ್ಕೆ ಬರೋದು? ಆ ದೊಡ್ಡ ಆಸ್ತಿ ಅವರು ಮತ್ತೆ ನಿಮ್ಮ ಮೊಮ್ಮಕ್ಳು ಅಷ್ಟು ಪ್ರೀತಿನ ಕೊಟ್ಟಿದ್ದಾರಲ್ಲ.
ಹ್ಞೂ ಭಾವ ಅಂತ ಹಂಗೆ ಅಂಗಕೊಳ್ರು ಹುಡುಗ ಹಿಂಗೆ ಕೂತವನೇ, ಅವನಿಗೆ ಬೆಲೆ ಕೊಡಬಾರ್ದು ಅನ್ನೋದೇನು ನನ್ನ ಹಳ ಮೈಲಿಲ್ಲ.
ಇಲ್ಲ. ಹ್ಮ್
ಇವು ಒಂದು ಅಷ್ಟು ಇವು ಬೇಕಾದ್ರೆ ಇನ್ನೊಬ್ರು ಕೊಡ್ತಾರೋ ಇಲ್ವಾ, ಇವನು ಹೇಳಿದ ಮಾತು ಅವನು ಒಂದು ಮಾತು ಮಿತ್ ಮೀರಾಕಲ್ಲ.
ಹ್ಮ್ ಹ್ಮ್ ಕೇಳ್ತಾರೆ.
ತಿರುಗಿ ಇಲ್ಲಿವರೆಗೂ ಮದುವೆಯಾಗಿ 14-15 ವರ್ಷ ಆಯಿತು, ಇವತ್ತೂ ಭಾವ ಅಂದರೆ ಅಷ್ಟು ಪ್ರೀತಿಲಿ ನೋಡ್ಕೊತಾರೆ.
ಹ್ಮ್ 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 ಹ್ಮ್
ಮತ್ತು ನನಗೊಂದು ಸತಿ ಹುಷಾರಿತ್ತಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊಂಡಾಗ ನನ್ನ ಹಳಮೈನೇ ಇವ್ನು ಸೇವೆ ಮಾಡಿತ್ತು.
ಹೌದಾ?
ಮಗಳು ನನ್ನ ಹತ್ರ ಇದ್ಲು, ಅಮ್ಮ ಒಳಮೈನೇ ಮಂಗಿಸ್ಕೊಳ್ಳೋದು, ಊಟ ಮಾಡಿಸೋದು ಎಲ್ಲ.
ಹ್ಮ್ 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 ಹ್ಮ್
ಇವನಿಗೆ ಒಂದು ರಾತ್ರಿಗೆ ಒಂದು 10 ಸತಿನಾರು ಹೊಳ್ಸಾಡಬೇಕು
ಹ್ಮ್ ಹ್ಮ್ ಒಂದ್ರಾದ್ರೆ 10 ಸರಿ ಹೊಳ್ಸಾಡಿಸ್ಬೇಕು.
ಹೊಳ್ಸಾಡಬೇಕು.
ಮಲ್ಗಿದಾಗ.
ಹಾಂ, ಮನೆಗಿದ್ದಾಗ ಹಿಂಗೆ ಮನಗ್ತಾನಲ್ಲ, ಮೈ ನೋವು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೈ ನೋವು ಬಂದಾಗ ತಿರ್ಗಕ್ಕಾಕಲ್ವಲ್ಲ,
ನಂಗೆ ಆ ಕಡೆಗೆ ಈ ಕಡೆ ತಿರ್ಗೋಕ್ಕಾಗಲ್ಲ.
ತಿರ್ಗಕ್ಕಾಗಲ್ಲ ಇವ್ರೇನೆ.
ಇಲ್ಲ ಇಲ್ಲ
ಅವ್ರು ಕರೆದಾಗ ನೀವ್ ಎದ್ದೇಳಿಸ್ಬೇಕು.
ಎದ್ದೇಳ್ಬೇಕು. ಒಂದೊಂದು ರಾತ್ರಿ ನಾನು ಕೂತ್ಬಿಟ್ರೆ ಬೆಳಕು ಕರ್ಸೇ ಬಿಡ್ತೀನಿ, ಮನ್ಗದೇ ಇಲ್ಲ.
ಹ್ಮ್ ಅಂದ್ರೆ ಇವ್ರನ್ನ ನೋಡ್ಕೋಬೇಕಲ್ಲ.
ಹಾಂ, ಒಂದು ಸ್ವಲ್ಪ ಹೊತ್ತು ಮಂಗಿರ್ತಾನೆ ಅಷ್ಟ್ರ ಮತ್ತೆ ಅಮ್ಮ ಆ ಕಡೆ ತಿರ್ಸು, ಅಮ್ಮ ಈ ಕಡೆ.
ಹ್ಮ್ ಹ್ಮ್ ಹ್ಮ್
ನಾನು ಆ ಟೈಮಲ್ಲಿ ನಿದ್ದೆಯಲ್ಲಿ ಹೋಗ್ಬಿಟ್ರೆ ಕೂಗ್ತಾನೆ ಜೋರಾಗಿ.
ಹ್ಮ್
ಅದಕ್ಕೆ ಒಂದೊಂದು ಧ್ಯಾನ ಮಾಡ್ಕೊಂಡು ಮನ್ಗದೇ ಇಲ್ಲ.
ಹ್ಮ್
ನಾನು ಒಂದು ವಾರ ಅಂದರೆ 8 ದಿವಸದಲ್ಲಿ 3 ದಿವಸ ಮನ್ಗೋದು, ಇನ್ನು 4 ದಿವಸ ಕೂತೆ ಕತೆ.
ಹ್ಮ್ ಹ್ಮ್ ಕೋತೆ ಯಾಕಾರ ಇರ್ತೆ ಆಗ್ತೀರಾ.
ಹೌದು.
ಆ ತರ ನೋಡ್ಕೋತಾ ಇದ್ರ ಹುಟ್ಟದಾಗ್ಲಿಂದನು.
ಹ್ಞೂ, ನೋಡ್ಕೊ ಊಟಗಳು.
ಈಗ 30 ವರ್ಷ ಜಯರಾಮ್ ಅವ್ರಿಗೆ 30 ವರ್ಷದಿಂದ ಇದೇ ತರ.
ಹ್ಞೂ,
ಇವ್ರೊಬ್ರು ಅಲ್ದೆ ಇನ್ನೂ 2 ಮಕ್ಳು ಅದೇ ತರ ನೋಡ್ಕೊಂಡಿದ್ರ.
ಅದೇ ಥರ ಅವರು ಹಾಗೆ ಹೊಳಸಾಡ್ಬೇಕಾಯ್ತು ಅವರನ್ನುವೆ.
ನೀವು ತಾಯಿ ಅಂದ್ರೆ ಹೇಳ್ತಾರಲ್ಲ, ತಾಯಿ ಅನ್ನಕ್ಕೆ ಪದಗಳೇ ಇಲ್ಲ ಅನ್ನೋದಕ್ಕೆ ರುಕ್ಮಿಣಿ ಅಮ್ಮನೇ ಒಂದ್ ಸಾಕ್ಷಿ ಅಂತ ಹೇಳ್ಬೋದು.
ಹ್ಞೂ.
ಹುಟ್ಟಿದಂತ ಅಷ್ಟು ಮಕ್ಕಳನ್ನ ಇಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದಿದ್ಯಲ್ಲ, ಅದು ಅಸಾಧ್ಯ. ಆ ತಾಯಿ ಪಾಪ ಹಿಂಗ್ ನೋಡ್ಕೋತಿದಾರಲ್ಲ ನೋಡಿ, ಇಲ್ಲಿ ಹಿಂಗೆ ಇಡ್ಬೇಕು ಕಾಲ್ ನೋವು ಅಂದಾಗ.
ಕಾಲು ಮಾಡ್ಕೊಂಡು ಮುಂದಕ್ಕೆ.
ಹ್ಞೂ.
ಮೈ ನೋಡೆ ಮೂಳೆ ಮುರ್ಕ ನರಿ ನರಿ ಅಂತೇವೆ.
ಹ್ಮ್. ನಿಜವಾಗ್ಲೂ ಕಷ್ಟ. ಹ್ಮ್.
ಈಗ ಅದೇ ತಿರ್ಗಾಡೋ ಮಕ್ಕಳಾಗಿರೋ ನನ್ನ ಮಗ ತಂದು ಹಾಕ್ತಾನೆ ಅಂತೆಲ್ಲ ನೋಡ್ತಾರೆ. ಭಗವಂತ ನಮ್ಮ ಪರಿಚಯ ಮಾಡೋಕ್ಕಾಗೆ ಕೊಟ್ಟಿರ್ಬೋದೇನೋ, ಇವಳು ಸಾಕ್ತಾಳೋ ಸಾಕಾಕಲ್ವೋ ಅಂತ ನೋಡೋಕ್ಕೆ ಕೊಟ್ಟವನೋ ಏನೋ ಅದವ.
ಹ್ಮ್. ಹ್ಮ್.
ಅವ್ನು ನನಗೆ ಕೊಟ್ಟಿತ್ತು ವರ ಅಂತ ತಿಳ್ಕೊಂಡು ನಾನು. ನಂಗೆ ಇವತ್ತು ತಿರ್ಗಾಡೋ ಮಕ್ಳಕ್ಕಿಂತ ಇವನ ಕಂಡ್ರೆ ನಂಗೆ ತುಂಬ ಇಷ್ಟ.
ನೋಡ್ಕೊತಾ ಇದ್ರು.
ಮಗಳ ಮೇಲೆ ಅಷ್ಟು ಪ್ರೀತಿ ಕಡಿಮೆ, ಇವನ ಕಂಡ್ರೆ ತುಂಬ ಇಷ್ಟ ನನಗೆ.
<laughs> ನಿಮ್ಮನ್ನು ಅಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ರಲ್ಲ ಜಯರಾಮ್ ಅವರು.
ಹಾಂ,
<laughs> ಅಮ್ಮ ಅಂದ್ರೆ ಅವ್ರಿಗೂ ತುಂಬಾ ಪ್ರೀತಿ ಇದೆ.
ಪ್ರೀತಿ.
ಹ್ಮ್.
ನನಗೆ ಹುಷಾರಿಲ್ದಿದ್ದಾಗ ಡಾಕ್ಟ್ರ್ ಹತ್ರ ಹೋಗಿ ನಿಮ್ಮ ಕಾಲು ಕಟ್ಕೊತೀನಿ, ನನಗೆ ನಮ್ಮ ಅಮ್ಮನ ಬಿಟ್ಟರೆ ಯಾರೂ ಇಲ್ಲ, ನಂಗೆ ಅದು ಒಂದು ಬೇಜಾರು, ನನಗೆ ನಮ್ಮ ತಾಯಿ ಉಳಿಸ್ಕೊಡಿ ಅಂತ ಬೇಡಿಕೆ ಬಿಟ್ಟನಂತೆ.
ಈಗ ಹ್ಮ್.
ನಂಗೆ ಸ್ವಯನೇ ಇತ್ತಿಲ್ಲ.
ಎಷ್ಟು ವರ್ಷ ಆಯ್ತು ಈ ತರ ಆಗಿ?
ಒಂದು 3 ವರ್ಷದ ಹಿಂದೆ
ಹ್ಮ್. ಏನಾಗಿತ್ತು ಅಮ್ಮ?
ಹುಷಾರಿತ್ತಿಲ್ಲ. ಹಿಂಗೆ ಬೇಜಾರಕ್ಕೆ ಒಂದು ಸತಿ ಜನ ಕುಡ್ದಿತ್ತು ನಿಜ ನಾನು.
ಅಯ್ಯೋ, ಅದ್ ಯಾಕಂತ ಕೆಲಸ ಮಾಡಕ್ ಹೋಗಿದ್ರಿ? ಇರೋ ಬದುಕನ್ನ ಹಾಳ್ ಮಾಡ್ಕೊಂಡ್ಬಿಡ್ತಿದ್ರಲ್ಲ ನೀವು.
ಹಾಂ, ಕುಡ್ದಿದ್ದೆ ನಾನು.
ಹ್ಮ್.
ಬದುಕನೇ ಬಾರ್ದು ನಾನು ಯಾಕೆ ಬಂದು ನಂಗೆ ಇವ್ನಿಗೆ ಕೊಡೋಕೆ ಮನ್ಸು ಬರ್ಲಿಲ್ಲ.
ಹ್ಮ್.
ನಾನು ಆ ಕರ್ಮಕ್ಕೆ ಎಲ್ಲಿ ಹೋಗಲಿ ಅಂತ ನಾನೇ ಬದುಕಬಾರ್ದು ಅಂತ ಆ ರೀತಿ ಮಾಡಿಬಿಟ್ಟಿದ್ದೆ.
ಮನೇಲಿ ಕಷ್ಟ ಎಲ್ಲಾನು ನೋಡ್ಬಿಟ್ಟು.
ಹಂಗೆ ಮಾಡ್ಕೊಂಡಿದ್ದೆ. ಒಂದು ಸತಿ ಆ ಟೈಮಲ್ಲಿ ಡಾಕ್ಟ್ರ್ ಕಾಲು ಹಿಡ್ದು ಮಾತ್ರ ಅವರು ಡಾಕ್ಟ್ರಲ್ಲ ದೇವರು ಅನ್ಬೇಕು ನಾನು. ಅದು ಸಾಲದ ಕಳೆ ನಸಿಕ 6 ತಿಂಗಳು
ಮತ್ತು ಯಾವಾಗಿದ್ರು ದೇವರೇ ಅಲ್ವಾ ಡಾಕ್ಟ್ರುಗಳು.
6 ತಿಂಗಳು ನಾನು ಬಾಯಿಗೆ ನೀರು ಸಹ ಹುಯ್ಯಕತ್ತ, ನೀರು ಹೋದ್ರೂ ಉರಿಯೋದು, ಪೂರ್ತಿ ಮಾಂಸ ಎಲ್ಲವ ಬೀಳೋದು ಹಂಗೆ ಹಂಗೆ.
ಹ್ಮ್. ಹ್ಮ್. ಈ ಥರ ನನ್ನ ಜೀವನ ಆಯ್ತಲ್ಲ ಅಂತ ಪಾಯ್ಸನ್ ಕುಡ್ಬಿಟ್ಟಿದ್ರಿ. ಯಾವ್ದು ಇದು ಕಳೆನಾಶಕನ?
ಕಳೆ ನಸಿಕ
ಆಮೇಲೆ ಎಷ್ಟು ದಿನ ಆಸ್ಪತ್ರೆಯಲ್ಲಿ ಇದ್ರಿ?
1 ತಿಂಗಳು ಐಸೋಡಲ್ಲಿ
ಹ್ಮ್. ಹಾಸನದಲ್ಲಿ.
ಹಾಸನದಲ್ಲಿ 1 ತಿಂಗಳು ಪೂರ್ತಿ ಇದ್ದೆ.
ಹ್ಮ್.
ಅದು ಪೂರ್ತಿ ಲಜ್ಲು ಸುರಿಸಿ ಅವರು ಡಾಕ್ಟ್ರುಗಳೇ ಪೂರ್ತಿ ಖರ್ಚೆಲ್ಲ ಅವ್ರದ್ದೇ,
ಹ್ಮ್.
ಸರ್ಜನ್ ಡಾಕ್ಟ್ರು.
ಹ್ಮ್.
ಅದು ಏನು ಖರ್ಚಾರು ಇವನ್ನ ನೋಡ್ಬಿಟ್ಟು ಅದು ಏನು ಎಷ್ಟು ಖರ್ಚಾರು ನಾನು ಮಾಡಿ ಉಳಿಸ್ಕೊಡ್ತೀನಿ ಅಪ್ಪ ಅಂತ ಆ ಖರ್ಚೆಲ್ಲ ಅವರೇ ಹಾಕಿತ್ತು.
ಹೆಂಗ್ ಗೊತ್ತಾಯ್ತು ಅಮ್ಮ ವಿಷ ಕುಡ್ದವ್ರೆ ಅಂತ?
ಅಮ್ಮ ವಿಷ ಕುಡ್ದೈತೆ ಅಂತವ ಹಿಂಗೆ ಈಚೆ ಕಡೆ ಕೂತಿದ್ದೆ ಅಮ್ಮ ಒಳಗೆ, ಮನೆ ಒಳಗಡೆ ಕೂತಿದ್ದೆ.
ಎಲ್ಲಿ ಇಲ್ಲೇನೆ ಮನೇಲಿ?
ಅಮ್ಮ ತಾಯಿ ಮನೇಲಿತ್ತು.
ಹ್ಮ್. ಹ್ಮ್.
ತಾಯಿ ಮನೇಲಿದ್ದಾಗ ಒಂಥರ ವಾಯ್ಸು ಹೆಂಗೆಂಗೆ ಆಗ್ತಿತ್ತು, ಕಿರುಚ್ಕೊತಿತ್ತು.
ಹ್ಮ್.
ಯಾಕಮ್ಮ ಅಂದೆ, ಏನೂ ಹೇಳಲಿಲ್ಲ.
ಹ್ಮ್.
ಆಮೇಲೆ ನಮ್ಮ ಚಿಕ್ಕಪ್ಪನ ಮಗ ಇಲ್ಲೇ ಕೆಲಸ ಮಾಡ್ತಿದ್ದ, ಅವನು ಫೋನ್ ಮಾಡಿ ಕರೆದೆ, ದರ್ಶನ್ ಅಂತ ಕರೆದೆ.
ಹ್ಮ್. ಹ್ಮ್. ಹ್ಮ್.
ಓಡಿ ಬಂದ.
ಹ್ಮ್.
ನೋಡ ಅಮ್ಮ ಯಾಕೆ ಹಂಗೆ ಆಡ್ತೈತೆ ಅಂದೆ.
ಹ್ಮ್.
ಓ ವಿಷ ಕುಡ್ದೈತೆ ಕಣೋ ಅಂದ.
ಹ್ಮ್.
ಹಂಗೆ ಅಂದದಕ್ಕೆ ನನಗೆ ಏನು ಮಾಡಬೇಕು, ನನಗೆ ಏನಾಗೋಯ್ತು ಗೊತ್ತಿಲ್ಲ. ಆಮೇಲೆ ಆಂಬುಲೆನ್ಸಿಗೆ ಫೋನ್ ಮಾಡಿದ್ವಿ, ಆಂಬುಲೆನ್ಸಿಗೆ ಕರ್ಕೊ ಹೋದ್ವಿ. ಆಗ ಡಾಕ್ಟ್ರಿಗೆ ಕೈ ಮುಗಿದ್ನಿ, ಕಾಲು ಬೀಳ್ತೀನಿ.
ಹಾಸನಲ್ಲಿ.
ಓ ನಾನು ಏನೇನು ಬೇಡಿದ್ನೋ ಅದು ಹೇಳೋಂಗಿಲ್ಲ ಬಿಡಿ.
ಹ್ಮ್.
ಆಗ ಅವರು ಡಾಕ್ಟ್ರುಗಳು ಉಳಿದ ದೇವರು ಅನ್ನೋದ್ರಿಂದ ನಾನು ಅವ್ರಿಗೆ ದೇವರೇ, ಅವ್ರೇನು ಹೇಳೋದು, ಕಾಪಾಡಿ ನಮ್ಮಮ್ಮನ ಉಳಿಸ್ಕೊಟ್ರು.
ಹ್ಮ್. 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 ಹ್ಮ್.
ನಮ್ಮಮ್ಮ ಆಗ ನಿಮ್ಮ ದಮ್ಮಯ್ಯ, ನಾನು ನಮ್ಮಮ್ಮನ ಬಿಟ್ರೆ ನನಗೆ ಜೀವನವೇ ಕತ್ಲಾಗಿ ಹೋಗ್ಬಿಡ್ತೈತೆ.
ಹ್ಮ್. ಹ್ಮ್.
ಜೀವನವೇ ಕತ್ಲೆ, ಉಳಿಸ್ಕೊಡಿ, ನಿಮ್ಮ ದಮ್ಮಯ್ಯ ಕಾಲಿಗೆ ಬೀಳ್ತೀನಂತೆ.
ಹ್ಮ್ ಹ್ಮ್
ನಾನು ಏನೇನೋ ಹೇಳಿದ್ನಣ್ಣ ನಾನು ನೋವಲ್ಲಿ.
ಹ್ಮ್
ಅವರು ನಾವು ಅಮ್ಮನಿಗೆ ಟ್ರೀಟ್ಮೆಂಟ್ ಕೊಟ್ಟು ಚೆನ್ನಾಗಿ ಕಾಪಾಡಿದ್ರು.
ಹ್ಮ್ ಹ್ಮ್
ಅಮ್ಮ ಹುಷಾರಾಗಿ ಬಂದು ನನಗೂ ಹೊಸದು ಪ್ರಪಂಚವೇ ಬಂತು ಮತ್ತೆ.
ಹ್ಮ್ ಬಂದಂಗಾಯ್ತು. ನೀವೇನ್ ಹೇಳಿದ್ರಿ ಆಗ ಅಮ್ಮಂಗೆ?
ಅಮ್ಮಗೆ ಏನು ಹೇಳಿ, ಯಾಕೆ ಹಿಂಗೆ ಮಾಡ್ಕೊಂಡೆ ನನಗೆ ಹೇಳೋದಲ್ವಾ, ನೀವು ಹೋದ್ರೆ ನಾನೇ ಮಾಡಲಿ, ನಾನೇ ಎಷ್ಟು ದಿನ ಇರೋಕತ್ತೆ, ನೀವು ಹೋಗಿ ಇನ್ನೇನು ತಾನೇ ತಾತ ಒಂದು 2 ತಿಂಗಳು ಇರ್ತೀನಿ, ಏನಮ್ಮ ನಾನು ಊಟ ಮಾಡಿದೆ, ಹೋಗೋದು ಹೋದ್ರೆ ನನಗೂ ಕೊಟ್ಟೆ ಹೋಗಿವ ಅಂದೆ.
ಹ್ಮ್ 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 ಹ್ಮ್
ಇನ್ನೇನಂದು ನಮ್ಮ ಅಮ್ಮನ ಜೊತೆ ಮಾತಾಡೋದು ಕಡಿಮೆ, ಏನು ಹಂಗೆ ಮನಸ್ಸಿಂದ ನೋವು ಅಮ್ಮನ ಜೊತೆ ಹೇಳೋಕ್ಕಲ್ಲ ನಾನು,
ಹ್ಮ್
ಹೇಳೋದು ಇಲ್ಲ, ಹೇಳೋದು ಇಲ್ಲ,
ಹ್ಮ್ ಇನ್ನು ಅವರು ಯೋಚನೆ ಮಾಡ್ತಾರೆ, ಬೇಜಾರು ಮಾಡ್ಕೋತಾರೆ ಅಂತ ಹೇಳಕ್ ಹೋಗಲ್ಲ.
ಹೇಳಕ್ಕೆ ಹೋಗಲ್ಲ, ಹೇಳಕ್ಕೆ ಹೋಗೋದಿಲ್ಲ.
ಹ್ಮ್
ಅದ್ರ ನೋವು ಕೇಳೋಕ್ಕಲ್ಲ, ನನಗೆ ತಡ್ಕೊಳಕ್ಕಾಗಲ್ಲ.
ಅದ್ರ ನೋವು ಕೇಳ್ಕೊಳ್ಳೋದಿಲ್ಲ, ನನಗೆ ಸಹಿಸ್ಕೊಳಕ್ಕಾಗಲ್ಲ, ನನ್ನ ನೋವು ನಾನು ನಮ್ಮ ಅಮ್ಮನ ಹತ್ರ ಹೇಳಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಏನಾದ್ರು ಬೇಜಾರು ಮಾಡ್ಕೊಂಡು ನಾವು ಅದ್ನ ಹತ್ರೆ ಜಯರಾಮ್ ಅವರು ನೋಡೋಕ್ಕಾಗಲ್ಲ, ಇವರೆಲ್ಲಾನು ನೋವನ್ನ ಅವ್ರ ಹತ್ರ ಹೇಳ್ಕೊಂಡ್ರೆ ಅವ್ರ ಕಣ್ಣಲ್ಲಿ ಬರೋ ನೀರನ್ನ ನೋಡಿ ಇವರು ಸಹಿಸ್ಕೊಳಕ್ಕಾಗಲ್ಲ. ಇದು ಇವರು ಹೇಳೋದು.